ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Siddharth Academy ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಳೆಗನ್ನಡ ಸಾಹಿತ್ಯದ ರತ್ನತ್ರಯರಲ್ಲಿ ಒಬ್ಬರು ಅಂತ ಪರಿಗಣಿತರಾಗಿರುವ ಪೊನ್ನನ ಕುರಿತು ಕಿರುಪರಿಚಯ ಈ ವಿಡಿಯೋದೊಳಗ ಮಾಹಿತಿ ತಿಳಿಸಿಕೊಟ್ಟಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಲಾರ್ದಂಗೆ ಕೊನೆ ತನಕ ನೋಡ್ರಿ. ಪೊನ್ನನ ಕುರಿತು ಕಿರುಪರಿಚಯ ಪ್ರಾರಂಭ ಮಾಡೋಣ ಸ್ನೇಹಿತರೆ. ಪೊನ್ನನು ಕಮ್ಮನಾಡಿನ ವೆಂಗಿ ಭೀಷಯ ಎಂಬ ಪ್ರಾಂತ್ಯದಲ್ಲಿ ಕ್ರಿಸ್ತಶಕ ಒಂಬೈನೂರ ಐವತ್ತರಲ್ಲಿ ಜನಿಸಿರುವಂಥದ್ದು. ಈ ವೆಂಗಿ ಭೀಷಯ ಅಂತನ್ನೋ ಪ್ರಾಂತ್ಯದ ಪ್ರಸ್ತುತ ಹೆಸರು ಪುಂಗನೂರು ಪ್ರದೇಶ ಸ್ನೇಹಿತರೆ. ಓಕೆ ರೀ. ಈ ಪುಂಗನೂರು ಪ್ರದೇಶ ಆಂಧ್ರ ಪ್ರದೇಶ ರಾಜ್ಯದ ಚಿತ್ತೂರು ಜಿಲ್ಲೆಯಲ್ಲಿ ಬರ್ತದೆ. ಈ ಪುಂಗನೂರು ಪ್ರದೇಶದಿಂದ ಅಂದ್ರೆ ಈ ವೆಂಗಿ ಭೀಷೆಯ ಪ್ರಾಂತ್ಯದಿಂದ ಈಗಿನ ಗುಲ್ಬರ್ಗಾ ಜಿಲ್ಲೆಗೆ ಸೇರಿದ ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಕೇತಕ್ಕೆ ವಲಸೆ ಬಂದನು ಅಂತ ವಿದ್ವಾಂಸರು ಅಭಿಪ್ರಾಯ ವ್ಯಕ್ತಪಡಿಸಿರುವಂಥದ್ದು. ಅಂದ್ರೆ ಪೊನ್ನನು ಪೊನ್ನನು ಈ ವೆಂಗಿ ಭೀಷೆಯ ಪ್ರಾಂತ್ಯದಿಂದ ಅಥವಾ ಪುಂಗನೂರು ಪ್ರದೇಶದಿಂದ ಈಗಿನ ಗುಲ್ಬರ್ಗ ಜಿಲ್ಲೆಗೆ ಸೇರಿದ ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಕೇತಕ್ಕೆ ವಲಸೆ ಬಂದನು ಅಂತ ವಿದ್ವಾಂಸರು ಅಭಿಪ್ರಾಯ ವ್ಯಕ್ತಪಡಿಸಿರುವಂಥದ್ದು. ಪೊನ್ನನ ವಿದ್ಯಾಗುರು ಇಂದ್ರನಂದಿ ಮುನಿ, ಆಮೇಲೆ ಧಾರ್ಮಿಕ ಗುರು ಜಿನಚಂದ್ರ ಮುನೀಂದ್ರ. ಹಳೆಗನ್ನಡ ಸಾಹಿತ್ಯದ ರತ್ನತ್ರಯರಲ್ಲಿ ಪೊನ್ನ ಎರಡನೆಯವನು ಸ್ನೇಹಿತರೆ. ಹಳೆಗನ್ನಡ ಸಾಹಿತ್ಯದಲ್ಲಿ ಒಟ್ಟು ಮೂವರು ರತ್ನತ್ರಯರ್ರಿ. ಮೊದಲನೆಯವನು ಪಂಪ, ಎರಡನೆಯವನು ಪೊನ್ನ, ಮೂರನೆಯವನು ರನ್ನ ಸ್ನೇಹಿತರೆ. ರಾಷ್ಟ್ರಕೂಟರ ಸಾಮಂತ ಅರಸನಾದ ಮೂರನೇ ಕೃಷ್ಣನ ಆಸ್ಥಾನದ ಕವಿಯಾಗಿದ್ರು ಪೊನ್ನ. ರಾಷ್ಟ್ರಕೂಟರ ಸಾಮಂತ ಅರಸನಾಗಿರುವಂಥ ಮೂರನೇ ಕೃಷ್ಣನ ಆಸ್ಥಾನದ ಕವಿಯಾಗಿದ್ದನು ಸ್ನೇಹಿತರೆ. ಪೊನ್ನನು ತನ್ನನ್ನು ತಾನೇ ಕುರುಳ್ಗಳ ಸವಣ ಅಂತ ಕರೆದುಕೊಂಡಿರುವಂಥದ್ದು. ಸವಣ ಅಂತಂದ್ರ ಜೈನ ಸನ್ಯಾಸಿ ಅಂತ ಅರ್ಥ. ಪೊನ್ನನು ಜೈನ ಸನ್ಯಾಸಿಯಾಗಿದ್ದ ಅಂತ ಇದರಿಂದ ತಿಳಿದು ಬರ್ತಾದ ಸ್ನೇಹಿತರೆ. ಕನ್ನಡ ಹಾಗೂ ಸಂಸ್ಕೃತ ಎರಡೂ ಭಾಷೆಯೊಳಗ ಪೊನ್ನ ಅಪಾರ ಪಾಂಡಿತ್ಯವನ್ನ ಹೊಂದಿದ್ದ ಸ್ನೇಹಿತರೆ. ಹಾಗಾಗಿ ಈತನನ್ನ ಉಭಯ ಚಕ್ರವರ್ತಿ ಅಂತ ಕರಿತಾ ಇದ್ರು. ಕನ್ನಡ ಹಾಗೂ ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ಅಪಾರ ಪಾಂಡಿತ್ಯವಿದ್ದುದರಿಂದ ಪೊನ್ನನನ್ನ ಉಭಯ ಚಕ್ರವರ್ತಿ ಅಂತ ಕರಿತಾ ಇದ್ರು. ನೆಕ್ಸ್ಟ್, ಪೊನ್ನನು ರಚಿಸಿರುವಂತ ಕೃತಿಗಳ ಬಗ್ಗೆ ನೋಡೋದಾದ್ರೆ ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಭುವನೈಕ ರಾಮಾಭ್ಯುದಯ, ಗತಪ್ರತ್ಯಾಗತ, ಅಲಂಕಾರ, ಆದಿ ಪುರಾಣಮು ಇವಿಷ್ಟು ಪೊನ್ನ ರಚಿಸಿರುವಂತ ಕೃತಿಗಳು ಸ್ನೇಹಿತರೆ. ಇದರಲ್ಲಿ ಶಾಂತಿ ಪುರಾಣ ಮತ್ತು ಜಿನಾಕ್ಷರಮಾಲೆ ಕೃತಿಗಳು ಮಾತ್ರ ಪ್ರಸ್ತುತವಾಗಿ ಉಪಲಬ್ಧವಾಗಿರುವಂಥದ್ದು. ಉಳಿದಿರುವಂಥ ಇವಿಷ್ಟು ಕೃತಿಗಳು ಪ್ರಸ್ತುತವಾಗಿ ಉಪಲಬ್ಧವಾಗಿಲ್ಲ ಸ್ನೇಹಿತರೆ. ಮೊದಲನೇದಾಗಿ ಶಾಂತಿ ಪುರಾಣ ಕೃತಿಯ ಬಗ್ಗೆ ನೋಡೋಣ ಸ್ನೇಹಿತರೆ. ಪೊನ್ನನ ಉಪಲಬ್ಧ ಕೃತಿಗಳಲ್ಲಿ ಇದು ಕೂಡ ಒಂದು ಸ್ನೇಹಿತರೆ. ಚಾಲುಕ್ಯ ಚಮುಪತಿಗಳಾಗಿದ್ದ ಮಲ್ಲಪ್ಪಯ್ಯ ಪುನ್ನಮ್ಮಯ್ಯರ ಆಶ್ರಯದಲ್ಲಿ ಈ ಶಾಂತಿ ಪುರಾಣ ಕೃತಿಯನ್ನ ರಚಿಸಿರುವಂಥದ್ದು.
ಈ ಶಾಂತಿ ಪುರಾಣ ಕೃತಿಗೆ ಪುರಾಣ ನಾಮ ಚೂಡಾಮಣಿ ಅಂತ ಇನ್ನೊಂದು ಪರ್ಯಾಯ ನಾಮ ಇರುವಂಥದ್ದು ಸ್ನೇಹಿತರೆ, ಅಂದ್ರೆ ಇನ್ನೊಂದು ಹೆಸರಿರುವಂಥದ್ದು. ಹನ್ನೆರಡು ಆಶ್ವಾಸನಗಳಲ್ಲಿ ರಚನೆಯಾಗಿರುವ ಈ ಚಂಪು ಕಾವ್ಯ ಹದಿನಾರನೆಯ ತೀರ್ಥಂಕರಾದ ಶಾಂತಿನಾಥನನ್ನ ಕುರಿತದ್ದು ಸ್ನೇಹಿತರೆ. ಹನ್ನೆರಡು ಆಶ್ವಾಸನಗಳಲ್ಲಿ ಅಂತಂದ್ರೆ ಹನ್ನೆರಡು ಅಧ್ಯಾಯಗಳಲ್ಲಿ. ಚಂಪು ಕಾವ್ಯ ಅಂತಂದ್ರೆ ಗದ್ಯ ಮತ್ತು ಪದ್ಯ ಎರಡನ್ನೂ ಸೇರಿ ರಚಿಸಿರುವಂತ ಕಾವ್ಯ ಅಂತ ಅರ್ಥ ಸ್ನೇಹಿತರೆ. ಹನ್ನೆರಡು ಆಶ್ವಾಸನೆಗಳಲ್ಲಿ ರಚನೆಯಾಗಿರುವ ಚಂಪು ಕಾವ್ಯ ಅಂತಂದ್ರೆ ಹನ್ನೆರಡು ಅಧ್ಯಾಯಗಳಲ್ಲಿ ಅಥವಾ ಹನ್ನೆರಡು ಭಾಗಗಳಲ್ಲಿ ಗದ್ಯ ಮತ್ತು ಪದ್ಯಗಳ ಮೂಲಕ ರಚನೆಯಾಗಿರುವಂತ ಕಾವ್ಯ ಅಂತ ಅರ್ಥ ಸ್ನೇಹಿತರೆ. ಓಕೆ ರೀ, ಈ ಶಾಂತಿ ಪುರಾಣ ಕೃತಿ ಹನ್ನೆರಡು ಅಧ್ಯಾಯಗಳಲ್ಲಿ ರಚನೆಯಾಗಿರುವಂತ ಗದ್ಯ ಮತ್ತು ಪದ್ಯಗಳಿಂದ ಕೂಡಿರುವಂತ ಒಂದು ಕಾವ್ಯ ಸ್ನೇಹಿತರೆ. ಶಾಂತಿನಾಥನನ್ನ ಕುರಿತು ಕನ್ನಡದಲ್ಲಿ ರಚನೆಯಾಗಿರುವಂತ ಮೊಟ್ಟ ಮೊದಲ ಕೃತಿ ಸ್ನೇಹಿತರೆ. ಈ ಕೃತಿಯೊಳಗ ಪೊನ್ನ ಹದ್ನಾಲ್ಕು ಭುವನಾಂಗಗಳಿಗೆ ಸರಿಸಮಾನವಾದಂತ ಹದ್ನಾಲ್ಕು ಆಶ್ವಾಸನಗಳುಳ್ಳ ಭುವನೈಕ ರಾಮಾಭ್ಯುದಯದ ಕಥಾವಸ್ತು ರಾಮಕಥೆಯೇ ಅಂತ ಹೇಳಿರುವಂಥದ್ದು ಸ್ನೇಹಿತರೆ. ಹದ್ನಾಲ್ಕು ಆಶ್ವಾಸನಗಳುಳ್ಳ ಅಂತಂದ್ರೆ ಹದ್ನಾಲ್ಕು ಅಧ್ಯಾಯಗಳುಳ್ಳ ಈ ಭುವನೈಕ ರಾಮಾಭ್ಯುದಯ ಅಂತನ್ನೋ ಕೃತಿ ರಾಮಕಥೆಯನ್ನ ಒಳಗೊಂಡದ ಅಂತ ಇದೇ ಶಾಂತಿ ಪುರಾಣ ಎಂಬ ಕೃತಿಯಲ್ಲಿ ಪೊನ್ನ ಹೇಳಿರುವಂಥದ್ದು ಸ್ನೇಹಿತರೆ, ಅಂದ್ರೆ ಉಲ್ಲೇಖಿಸಿರುವಂಥದ್ದು. ತೀರ್ಥಂಕನಾಗಲಿರುವವನು ಆರನೆಯ ಜನ್ಮದಲ್ಲಿ ಅಪರಾಜಿತನಾಗಿ ಹುಟ್ಟಿದಂದಿನಿಂದ ಕತೆ ಆರಂಭವಾಗಿ ಕೊನೆಯ ಮೂರು ಆಶ್ವಾಸನಗಳಲ್ಲಿ ಅಂದ್ರೆ ಕೊನೆಯ ಮೂರು ಅಧ್ಯಾಯಗಳಲ್ಲಿ ಶಾಂತಿನಾಥನ ಸ್ವಂತ ಜೀವನವು ಸಿದ್ಧಿಯು ವರ್ಣಿಸಲ್ಪಟ್ಟಿರುವಂಥದ್ದು ಸ್ನೇಹಿತರೆ. ಜೈನ ಧರ್ಮದ ತತ್ವಗಳನ್ನ ಕವಿ ಕಾವ್ಯದುದ್ದಕ್ಕೂ ಪ್ರತಿಪಾದಿಸಿರುವಂಥದ್ದು. ಮಲ್ಲಪ್ಪನ ಮಗಳಾದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಈ ಶಾಂತಿ ಪುರಾಣ ಕೃತಿಯ ಸಾವಿರ ಪ್ರತಿಗಳನ್ನ ಮಾಡಿಸಿ ಧರ್ಮ ಶ್ರದ್ಧೆಯುಳ್ಳವರಿಗೆ ಹಂಚಿದಳಂತ ಸ್ನೇಹಿತರೆ. ಪೊನ್ನ ತಾನು ಗತಪ್ರತ್ಯಾಗತ ಎಂಬ ಸಂಸ್ಕೃತ ಕೃತಿಯನ್ನ ರಚಿಸಿದಾಗಿಯೂ ಅದರಿಂದ ತನಗೆ ಉಭಯ ಕವಿ ಚಕ್ರವರ್ತಿ ಬಿರುದು ದೊರೆತುದಾಗಿಯೂ ತನ್ನ ಶಾಂತಿ ಪುರಾಣದಲ್ಲಿ ಹೇಳಿಕೊಂಡಿರುವಂಥದ್ದು. ಅಂದ್ರೆ ಇದೇ ಕೃತಿಯೊಳಗ ಗತ ಪ್ರತ್ಯಾಗತ ಅಂತನ್ನೋ ಸಂಸ್ಕೃತ ಕೃತಿಯನ್ನ ರಚನೆ ಮಾಡಿದುದರ ಬಗ್ಗೆ, ಆಮೇಲೆ ಈ ಗತ ಪ್ರತ್ಯಾಗತ ಅಂತನ್ನೋ ಕೃತಿ ರಚನೆ ಮಾಡಿದುದರಿಂದ ಆತನಿಗೆ ಉಭಯ ಕವಿ ಚಕ್ರವರ್ತಿ ಅಂತನ್ನೋ ಬಿರುದು ಸಿಕ್ಕಿದುದರ ಬಗ್ಗೆ ಈ ಕೃತಿಯಲ್ಲಿ ಉಲ್ಲೇಖಿಸಿರುವಂಥದ್ದು ಸ್ನೇಹಿತರೆ. ಈ ಕೃತಿಯಲ್ಲಿ ತಾನು ಕಾಳಿದಾಸನಿಗಿಂತ ನಾಲ್ವಡಿ ಹೆಚ್ಚು ಎಂದು ಹೇಳಿಕೊಂಡಿರುವಂಥದ್ದು, ಅಂದ್ರೆ ನಾಲ್ಕು ಪಟ್ಟು ಹೆಚ್ಚು ಅಂತ ಹೇಳಿಕೊಂಡಿರುವಂಥದ್ದು. ಪೊನ್ನ ಹೇಳ್ತಾನ, ತನ್ನ ಕಾವ್ಯ ಪಂಡಿತರು ಮೂರ್ಖರು ಇಬ್ರು ಹೊಗಳ್ತಾರ ಅಂತ ಹೇಳಿಕೊಂಡಿರುವಂಥದ್ದು. ರಂ ಶ್ರೀ ಮುಗಳಿಯವರು ಸಹ ಪೊನ್ನನ ಶಾಂತಿ ಪುರಾಣ ಅಂತನ್ನೋ ಕೃತಿ ಏನದಲ್ಲ, ಇದು ಶ್ರೇಷ್ಠ ಕೃತಿ ಅಂತ ಹೊಗಳುವವರು ಪಂಡಿತರಾದ್ರೂ ಇರ್ಬೇಕು ಅಥವಾ ಮೂರ್ಖರಾದ್ರೂ ಇರ್ಬೇಕು ಅಂತ ಹೇಳಿರುವಂತ ಮಾತು ಗಮನಾರ್ಹವಾಗಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಜಿನಾಕ್ಷರ ಮಾಲೆ ಕೃತಿ, ಇದು ಪೊನ್ನನ ಉಪಲಬ್ಧ ಕೃತಿಗಳಲ್ಲಿ ಒಂದಾಗಿರುವಂಥದ್ದು. ಈ ಕೃತಿ ಮೂವತ್ತೊಂಬತ್ತು ಕಂದ ಪದ್ಯಗಳನ್ನ ಒಳಗೊಂಡಿರುವಂಥದ್ದು. ಕಂದ ಪದ್ಯ ಅಂದ್ರೆ ನಾಲ್ಕು ಸಾಲಿನ ಪದ್ಯ ಸ್ನೇಹಿತರೆ. ಈ ಕೃತಿಯೊಳಗ ಕ ಕಾರದಿಂದ ಹಿಡಿದು ಳ ಕಾರದವರೆಗೂ ಕ್ರಮವಾಗಿ ಒಂದೊಂದು ಪದ್ಯಾಕ್ಷರ ಆರಂಭವಾಗ್ತದೆ. ನೆಕ್ಸ್ಟ್ ಭುವನೈಕ ರಾಮಾಭ್ಯುದಯ, ಈ ಕೃತಿ ಉಪಲಬ್ಧ ಇಲ್ಲ ಸ್ನೇಹಿತರೆ. ಹದಿಮೂರು ಆಶ್ವಾಸನಗಳ ಒಂದು ಚಂಪು ಕಾವ್ಯ ಇದು. ಪೊನ್ನನು ರಾಷ್ಟ್ರಕೂಟ ಮುಮ್ಮಡಿ ಕೃಷ್ಣನ ಆಶ್ರಯದಲ್ಲಿ ಭುವನೈಕ ರಾಮ್ಯಾಭ್ಯುದಯ ಗ್ರಂಥ ರಚಿಸಿದನು ಅಂತ ಹೇಳಲಾಗ್ತದ. ಆಗ್ಲೇ ಹೇಳ್ದಂಗ ಈ ಕೃತಿ ಉಪಲಬ್ಧವಿಲ್ಲ. ಭುವನೈಕ ರಾಮ್ಯಾಭ್ಯುದಯವನ್ನ ಕುರಿತು Ponna ತನ್ನ ಶಾಂತಿ ಪುರಾಣದಲ್ಲಿ ಪ್ರಸ್ತಾಪಿಸಿರುವಂಥದ್ದು. ಈ ಕೃತಿಯಲ್ಲಿ ಕಥಾನಾಯಕನಾಗಿರುವ ರಾಮನೊಡನೆ ತನ್ನ ಆಶ್ರಯದಾತ ರಾಷ್ಟ್ರಕೂಟ ಮುಮ್ಮಡಿ ಕೃಷ್ಣನನ್ನ ಹೋಲಿಕೆ ಮಾಡಿ ಹೇಳಿರುವಂಥದ್ದು. ಒಂದುಗೂಡಿಸಿ ಹೇಳಿರುವಂಥದ್ದು ಅಂದ್ರೆ ಹೋಲಿಕೆ ಮಾಡಿರುವಂಥದ್ದು. ರಾಮನೇ ನನ್ನ ಮುಮ್ಮಡಿ ಕೃಷ್ಣ, ನನ್ನ ಆಶ್ರಯದಾತನಾಗಿರುವಂಥ ಮುಮ್ಮಡಿ ಕೃಷ್ಣ ಅಂತ ಹೋಲಿಕೆ ಮಾಡಿ ಈ ಕೃತಿಯನ್ನ ರಚನೆ ಮಾಡಿರುವಂಥದ್ದು. ಭುವನೈಕ ರಾಮ ಎಂದು ದೊರೆ ಮುಮ್ಮಡಿ ಕೃಷ್ಣನಿಗೆ ಸಂದ ಬಿರುದೇ ಇಲ್ಲಿ ಕಾವ್ಯದ ಶಿರೋನಾಮೆಯಾಗಿರುವಂಥದ್ದು. ಅಂದ್ರೆ ಭುವನೈಕ ರಾಮ ಅಂತ ಅನ್ನೋದು ಮುಮ್ಮಡಿ ಕೃಷ್ಣನಿಗಿರುವಂತ ಒಂದು ಬಿರುದು ಸ್ನೇಹಿತರೆ. ಓಕೆ ರೀ, ಈ ಬಿರುದನ್ನೇ ಪೊನ್ನನು ತನ್ನ ಕಾವ್ಯದ ಹೆಸರನ್ನಾಗಿ ಮಾಡಿಕೊಂಡಿರುವಂಥದ್ದು. ತೆಕ್ಕೋಲ ಎಂಬ ಸ್ಥಳದಲ್ಲಿ ನಡೆದ ಯುದ್ಧದಲ್ಲಿ ಮೂವಡಿ ಚೋಳ ರಾಜಾದಿತ್ಯನ ಮೇಲೆ ರಾಷ್ಟ್ರಕೂಟ ಮುಮ್ಮಡಿ ಕೃಷ್ಣ ಸಾಧಿಸಿದ ವಿಜಯದ ಸಂದರ್ಭದಲ್ಲಿ ಈ ಕೃತಿ ರಚನೆ ಮಾಡಿರುವಂಥದ್ದು. ಕುರುಳ್ಗಳ ಸವಣ ಎಂಬ ನಾಮಾಂಕಿತದಲ್ಲಿಯೇ ಹೆಣೆಯಲಾದ ಈ ಕೃತಿಗಳಲ್ಲಿ ಕವಿಯ ಹೆಸರು ಎಲ್ಲಿಯೂ ಕೂಡ ಇಲ್ಲ ಸ್ನೇಹಿತರ. ಕುರುಳ್ಗಳ ಸವಣ ಅಂತ ಹೆಸರಿನ ಮೇಲೆಯೇ ಈ ಕೃತಿ ರಚನೆ ಮಾಡಿರುವಂಥದ್ದು, ಎಲ್ಲಿಯೂ ಕೂಡ ಕವಿಯ ಹೆಸರು ಉಲ್ಲೇಖ ಇಲ್ಲ. ನೆಕ್ಸ್ಟ್ ಪೊನ್ನನಿಗಿದ್ದ ಬಿರುದುಗಳ ಬಗ್ಗೆ ನೋಡೋದಾದ್ರೆ ಕವಿ ಚಕ್ರವರ್ತಿ,
ಉಭಯ ಕವಿ ಚಕ್ರವರ್ತಿ, ಕುರುಳ್ಗಳ ಸವಣ.
ಇವು ಪೊನ್ನನಿಗಿದ್ದ ಬಿರುದುಗಳ ಸ್ನೇಹಿತರ. ಭಾರತೀಯ ಅಂಚೆ ಇಲಾಖೆಯು ಕನ್ನಡ ರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೆರಡರ ಅಂಗವಾಗಿ ಪೊನ್ನನ ವರ್ಣಚಿತ್ರದ ಪೋಸ್ಟ್ ಕಾರ್ಡ್ ಅನ್ನ ಹೊರತಂದಿರುವಂಥದ್ದು ಸ್ನೇಹಿತರೆ. ಇದಿಷ್ಟು ಪೊನ್ನನ ಕುರಿತು ಕಿರು ಪರಿಚಯವಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡ್ರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಯಾವುದೇ ಕವಿಯ ಕುರಿತು ಮಾಹಿತಿ ಬೇಕಾಗಿತ್ತು ಅಂದ್ರೆ ದಯಮಾಡಿ ಕಮೆಂಟ್ ಮಾಡ್ರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.